ಹಾಯ್ ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರ್ಕೆಟ್ ಸಂಬಂಧಿಸಿದ ಭತ್ತದ ಬೆಲೆಗಳ ವಿವರಗಳನ್ನು ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀವಿ. ದಿನಾಂಕ ಬಂದು ಫೆಬ್ರವರಿ ಇಪ್ಪತ್ತಾರು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್ ಜೈ ಕಿಸಾನ್. ಅಮರಾವತಿ ಮಾರ್ಕೆಟಲ್ಲಿ ಭತ್ತದ ಆರ್ ಎನ್ ಆರ್ ಹೊಸದು ಕನಿಷ್ಠ ಬೆಲೆ ಕಡಿಮೆ ಬೆಲೆ ಬಂದು ಎರಡು ಸಾವಿರ ಒಂಬೈನೂರ ಎಂಬತ್ತೇಳು, ಹೆಚ್ಚಿನ ಬೆಲೆ ಮೂರು ಸಾವಿರ ಐದುನೂರ ನಲವತ್ತೊಂಬತ್ತು, ಮಧ್ಯಸ್ಥ ಬೆಲೆ ಮೂರು ಸಾವಿರ ನಾನ್ನೂರ ಅರವತ್ತೈದು. ಗಂಗಾವತಿ ಮಾರ್ಕೆಟಲ್ಲಿ ಹಳೆ ಸೋನಾ ಮಸೂರಿ ಭತ್ತ ಕನಿಷ್ಠ ಬೆಲೆ ಮೂರು ಸಾವಿರ ಆರುನೂರ ಇಪ್ಪತ್ತಾರು, ಹೆಚ್ಚಿನ ಬೆಲೆ ಮೂರು ಸಾವಿರ ಆರುನೂರ ಮೂವತ್ತು. ಇದು ಕನಿಷ್ಠ ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ ಸಹ ಮೂರು ಸಾವಿರ ಆರುನೂರ ಮೂವತ್ತು ರೇಟ್ ಇದು ಹೋಗಿದೆ. ಇನ್ನು ಗಂಗಾವತಿ ಮಾರ್ಕೆಟಲ್ಲಿ ಹೊಸ ಸೋನಾ ಮಸೂರಿ ಭತ್ತ ಬೆಲೆ ಬಂದು ಕನಿಷ್ಠ ಬೆಲೆ ಎರಡು ಸಾವಿರ ಐದುನೂರ ಮೂವತ್ತ್ಮೂರು, ಹೆಚ್ಚಿನ ಬೆಲೆ ಮೂರು ಸಾವಿರ, ಮಧ್ಯಸ್ಥ ಬೆಲೆ ಎರಡು ಸಾವಿರ ಎಂಟುನೂರ ಎಂಬತ್ತು. ಚಿಕ್ಕಮಗಳೂರು ಮಾರ್ಕೆಟಲ್ಲಿ ಉತ್ತಮ ಭತ್ತ ಕನಿಷ್ಠ ಬೆಲೆ, ಗರಿಷ್ಠ ಮತ್ತು ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು ಎರಡು ಸಾವಿರದ ಆರುನೂರ ಐವತ್ತು. ಮಾನ್ವಿ ಮಾರ್ಕೆಟಲ್ಲಿ ಹಳೆ ಸೋನಾ ಮಸೂರಿ ಭತ್ತ ಕನಿಷ್ಠ ಬೆಲೆ ಎರಡು ಸಾವಿರ ಏಳ್ನೂರು, ಹೆಚ್ಚಿನ ಬೆಲೆ ಮೂರು ಸಾವಿರ ಎಂಟುನೂರು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಎಂಟುನೂರ ಐವತ್ತೊಂದು. ರಾಯಚೂರು ಮಾರ್ಕೆಟಲ್ಲಿ ಸೋನಾ ಮಸೂರಿ ಭತ್ತ ಕನಿಷ್ಠ ಬೆಲೆ ಎರಡು ಸಾವಿರ ಇನ್ನೂರ ಇಪ್ಪತ್ತೆರಡು, ಕನಿಷ್ಠ ಬೆಲೆ ಎರಡು ಸಾವಿರ ಏಳ್ನೂರ ಎಂಬತ್ತೊಂಬತ್ತು, ಹೆಚ್ಚಿನ ಬೆಲೆ ಮಧ್ಯಸ್ಥ ಬೆಲೆ ಎರಡು ಸಾವಿರ ನಾನ್ನೂರ ಇಪ್ಪತ್ತ್ನಾಲ್ಕು. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟ್ ಸಂಬಂಧಿಸಿದ ಭತ್ತದ ಬೆಲೆಗಳು ವಿವರಗಳು ದಿನಾಂಕ ಇಪ್ಪತ್ತಾರು ಫೆಬ್ರವರಿ. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್ ಜೈ ಕಿಸಾನ್.